ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತ ಒಂದನೆಯ ಪದ್ಯ. ಆ ಪದ್ಯ ಹೀಗಿದೆ. ಮುಸುಕಿದ ನೀರದಾವಳಿಗಳಂ ಕಿರಣங்களுಳೊತ್ತಿ ತೇಜ ಮರ್ವಿಸುವಿನಂ ಆಗಳವರು ಮೊದಲೇ ಮೂಡುವ ಬಾಳ ದಿನೇಶ ಬಿಂಬದೊಂದ ಸಗದಿನ ದ್ವಿಜನ್ಮ ಸಭೆಯಂ ಪೊರ ಮಟ್ಟೊಡೆ ಮಾಸುದಂದಮಂ ಪಸದನದಂತೆ ಕಣ್ಗೆಸೆದು ತೋರಿದುದ ಕದನ ತ್ರಿನೇತ್ರನ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮುಸುಕಿದ ನೀರದ ನೀರದಾವಳಿಗಳಂ ಕಿರಣಗಳು ಒತ್ತಿ ತೇಜಂ ಅರ್ವಿಸುವಿನಂ ಆಗಲೇ ಒರು ಮೊದಲೇ ಮೂಡುವ ಬಾಳ ದಿನೇಶ ಬಿಂಬದ ಒಂದು ಎಸಕದಿಂ ಆ ದ್ವಿಜನ್ಮ ಸಭೆಯಂ ಪೊರಮಟ್ಟೊಡೆ ಮಾಸಿದಂದಮು ಪಸದನದಂತೆ ಕಣ್ಗೆಸೆದು ತೋರಿದುದು ಆ ಕದನ ತ್ರಿನೇತ್ರನ. ಅಂದರೆ ದ್ರುಪದ ಸಾರ್ತಾನೆ, ಇಲ್ಲಿ ನೆರೆದ ಅರಸು ಮಕ್ಕಳಲ್ಲಿ ಯಾರಿಗೂ ಕೂಡ ನನ್ನ ಈ ದಿವ್ಯ ಚಾಪವನ್ನು ಹೆದೆಯೇರಿಸಿ ದಿವ್ಯ ಶರಗಳನ್ನು ಪ್ರಯೋಗ ಮಾಡಿ ಮತ್ಸ್ಯಯಂತ್ರದ ಭೇದನವನ್ನು ಮಾಡಿ ನನ್ನನ್ನು ಮೆಚ್ಚಿಸುವುದಕ್ಕೆ ಮತ್ತು ದ್ರೌಪದಿಯನ್ನು ಮೆಚ್ಚಿಸುವುದಕ್ಕೆ ಯಾರಿಗೂ ಸಾಧ್ಯ ಆಗಲಿಲ್ಲ. ಈಗ ಈ ನೆರೆದ ಸಭೆಯಲ್ಲಿ ಯಾರಾದರೂ ಪರಾಕ್ರಮವಂತರಿದ್ದರೆ ಬನ್ನಿ ಅಂತಂದಾಗ ಅಲ್ಲಿ ಆ ದೊಡ್ಡ ಸಭೆಯ ಮಧ್ಯದಿಂದ, ಅದು ಬ್ರಾಹ್ಮಣರ ಸಭೆಯಿಂದ ಒಬ್ಬ ಎದ್ದೇಳ್ತಾನೆ. ಹೇಗೆ ಆತ ಎದ್ದೇಳ್ತಾನೆ? ಮುಸುಕಿದ ನೀರದಾವಳಿಗಳನ್ನು, ಮುಸುಕಿದ ನೀರದಾವಳಿಗಳಂದರೆ ಮೋಡಗಳ ಸಾಲು, ಮುಸುಕಿದ ಮೋಡಗಳ ಸಾಲುಗಳ ಸಾಲುಗಳನ್ನು ಕಿರಣಗಳು ಒತ್ತಿ, ತನ್ನ ತೀಕ್ಷ್ಣವಾದ ಕಿರಣಗಳಿಂದ ಒತ್ತಿ ತೇಜಂ ಅರ್ವಿಸ್ ತೇಜಂ ಅವಿ ಅವಿ ತೇಜಂ ಅರ್ವಿಸುನಂ ತೇಜಸ್ಸು ವ್ಯಾಪಿಸುವ ಹಾಗೆ ಆಗಲೇ ಒಂದು ಮೊದಲೇ ಮೂಡುವ ಬಾಳ ದಿನೇಶ ಬಿಂಬದ, ಆಗಲೇ ಒಟ್ಟಿಗೆ ಒಂದೇ ಸವನೆ ಮೂಡುವ ಬಾಲ ಭಾಸ್ಕರನ ಬಿಂಬದ ಒಂದು ಎಸಕದಿನ, ಒಂದು ವಿಶೇಷದಿಂದ, ಒಂದು ಶೋಭೆಯಿಂದ ದ್ವಿಜನ್ಮ ಸಭೆಯಂ ಪೊರಮಟ್ಟೊಡೆ ಬ್ರಾಹ್ಮಣರ ಸಭೆಯಿಂದ ಹೊರಟು ಬಂದಾಗ ಮಾಸಿದಂದಮು ಪಸದನಂತೆ ಕಣ್ಗೆಸುದು, ಮಾಸಿದ ಅಲಂಕಾರವೂ ಕೂಡ ಅಥವಾ ಮಾಸಿದ ತೇಜಸ್ಸು ಕೂಡ ಪಸದನದಂತೆ ಅಲಂಕಾರದಂತೆ ಕಣ್ಗೆಸೆದು ತೋರಿದುವ ಕದನ ತ್ರಿನೇತ್ರನ. ಕದನ ತ್ರಿನೇತ್ರ ಎನ್ನುವಂಥ ಬಿರುದಾಂಕಿತನಾದಂತಹ ಅರ್ಜುನನ ತೇಜಸ್ಸು ಮಾಸಿದರೂ ಕೂಡ ಅಲಂಕಾರದ ಹಾಗೆ ಕಣ್ಗೊಳಿಸಿತ್ತು. ಅಂದರೆ ರಾಜ್ಯಸಭೆಯಿಂದ ಅರ್ಜುನ ಹೊರ ಒಂಟ ರೀತಿ ಹೇಗಿತ್ತು ಅಂತಂದರೆ, ಮುಸುಕಿದ ಮೋಡಗಳ ಸಾಲುಗಳನ್ನು ತನ್ನ ಕಿರಣಗಳಿಂದ ಒತ್ತಿಕೊಂಡು ತೇಜಸ್ಸು ಬೆಳಗುತ್ತಿರಲು ಒಂದೇ ಸಲಕ್ಕೆ ಮೂಡಣ ದಿಕ್ಕಿನಿಂದ ತೇಜಸ್ಸು ಉನ್ಮಿದ ಹಾಗೆ ಸೂರ್ಯೋದಯ, ಸೂರ್ಯನ ಬಿಂಬ ಹೇಗೆ ಕಾಣಿಸ್ತದೋ ಆ ರೀತಿಯಲ್ಲಿ ಬ್ರಾಹ್ಮಣರ ಸಭೆಯಿಂದ ಅರ್ಜುನ ಒಂದೇ ಸಲಕ್ಕೆ ಎದ್ದ. ಎದ್ದಾಗ ಮಾಸಿದ ಆತನ ಸೌಂದರ್ಯವೂ ಕೂಡ ಒಂದು ರೀತಿಯ ಅಲಂಕಾರದ ಹಾಗೆ ಕಂಡುಬಂದಿತ್ತು. ಹಾಗೆ ಕದನ ತ್ರಿರತ್ನನ ರಂಗಪ್ರವೇಶ ಇತ್ತು ಎನ್ನುವುದು ಇದರ ಒಟ್ಟು ಅರ್ಥ.